ಹಾಯ್, 19ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 18ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮತ್ತು ಯಾರು ಮಾಡಿಲ್ವೋ ಅವರು ಈ ಕೂಡಲೇ ಅದನ್ನೆಲ್ಲ ಮಾಡಿ ಅದರ ಲಾಭವನ್ನು ಪಡ್ಕೊಳ್ಳಿ. ಈಗ 19ನೇ ದಿನದ ಚಾಲೆಂಜ್ ಏನು ಅಂತ ನೋಡೋ ಸಮಯ. ಎಸ್, ಇದು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದಾಗಿದೆ. ಹೌದು, ಇದು ಚಾರಿಟಿ, ಕೊಡುಗೆ, ದಾನ, ಸೇವೆ ಅಂತ ಏನು ಬೇಕಾದ್ರೂ ಕರಿಬೋದು. ಅದನ್ನು ಇವತ್ತು ಮಾಡಬೇಕು. ಫಾರ್ ಎಕ್ಸಾಂಪಲ್, ಇದು ಹಣದ ರೂಪದಲ್ಲಾದರೂ ಇರ್ಬೋದು ಅಥವಾ ಸಮಯದ ರೂಪದಲ್ಲಿ, ಅಂದರೆ ಸಮಯನ ದಾನ ಕೊಡುವಂಥದ್ದಲ್ಲಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು. ಯಾವುದಾದ್ರೂ ಒಂದು ವಿಧವಾದ ಒಂದು ದಾನನ, ಚಾರಿಟಿನ ಇವತ್ತು ಮಾಡಬೇಕು. ಚಾರಿಟಿನಲ್ಲಿ ಹಲವು ಬಗೆಗಳಿದ್ದಾವೆ. ಹಣದ ಚಾರಿಟಿ ಅಥವಾ ಡೊನೇಷನ್ ಅಂತ ಬಂದರೆ, ಕೊಡುಗೆ ಅಂತ ಬಂದರೆ ಅದು ಓಲ್ಡ್ ಏಜ್ ಹೋಮ್ ಇರ್ಬೋದು, ಆರ್ಫನೇಜ್ ಇರ್ಬೋದು, ಬ್ಲೈಂಡ್ ಸ್ಕೂಲ್ ಇರ್ಬೋದು, ಅಥವಾ ಕ್ರಿಟಿಕಲ್ ಇಲ್ನೆಸ್ ಇರುವಂತಹ ಮಕ್ಕಳಿಗೆ ಟ್ರೀಟ್ಮೆಂಟ್ಗೆ ಸಹಾಯ ಮಾಡೋದಿರ್ಬೋದು, ಅಥವಾ ನಮ್ಮಲ್ಲೇ ಯಾರೋ ಒಬ್ಬರು ಕೆಲಸದವರು, ಮನೆ ಕೆಲಸದವರು, ವಾಚ್ಮ್ಯಾನ್ ಮಕ್ಕಳು, ಯಾರಿಗೋ ಒಂದು ವಿದ್ಯಾಭ್ಯಾಸದ ಸಹಾಯ ಮಾಡೋದು, ಏನೋ ಒಂದಿರ್ಬೋದು. ಸಮಯದ ಸಹಾಯ ಅಂತ ಬಂದರೆ ಸಮೀಪದಲ್ಲಿರೋ ಯಾವುದಾದ್ರೂ ಒಂದು ಶಾಲೆಗೆ ಹೋಗಿ ಅಲ್ಲಿ ಯಾವುದೋ ಒಂದು ಪಾಠನ ಮಕ್ಕಳಿಗೆ ಹೇಳೋದು, ಅದು ಚಿತ್ರಕಲೆ ಇರ್ಬೋದು ಅಥವಾ ದೈಹಿಕ ಶಿಕ್ಷಣ ಇರ್ಬೋದು ಅಥವಾ ಮಾರಲ್ ಎಜುಕೇಷನ್ ಇರ್ಬೋದು, ಸ್ಟೋರಿ ಟೆಲ್ಲಿಂಗ್ ಇರ್ಬೋದು, ಏನೋ ಒಂದು ಅವ್ರಿಗೆ ಲಾಭ ಆಗೋಂಥದ್ದನ್ನು ಮಾಡೋ ಅಂಥದ್ದು ಇರಬಹುದು. ಮತ್ತು ಇದರ ಲಾಭಗಳೇನು ಅಂತ ತಿಳ್ಕೊಳ್ಳೋಣ. ಚಾರಿಟಿನಿಂದ ನಮಗೆ ಮೊಟ್ಟ ಮೊದಲನೆಯ ಲಾಭ ಏನಪ್ಪ ಅಂತ ಆಗುತ್ತೆ ಅಂದರೆ ಆತ್ಮಗೌರವ, ಸೆಲ್ಫ್ ಎಸ್ಟೀಮ್ ಹೆಚ್ಚಾಗತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ, ಮತ್ತು ನಮ್ಮ ಬಗ್ಗೆ ನಮಗೆ ಒಳ್ಳೆಯ ಅಭಿಪ್ರಾಯ ಮೂಡುತ್ತೆ. ಇನ್ನೊಂದೇನಪ್ಪ ಅಂದರೆ ಪಾಸಿಟಿವ್ ಮೂಡು ಹೆಚ್ಚಾಗತ್ತೆ, ಡಿಪ್ರೆಷನ್ನ ಕಡಿಮೆ ಮಾಡಿಬಿಡುತ್ತೆ ಈ ಡೊನೇಷನ್ ಮಾಡೋದ್ರಿಂದ. ಯಾಕಂದರೆ ಅದು ಉದಾರತೆಗೆ, ಜನರಾಸಿಟಿಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಆ ಭಾವ ನಮ್ಮಲ್ಲಿ ಯಾವುದೇ ಒಂದು ರೀತಿಯ ಸ್ಟ್ರೆಸ್, ಡಿಪ್ರೆಷನ್ ಇದ್ದರೆ ಅದನ್ನು ಕಡಿಮೆ ಮಾಡಿ ನಮ್ಮ ಮೂಡನ್ನ ಉತ್ತಮ ಮಟ್ಟದಲ್ಲಿ ಇಟ್ಟುಬಿಡುತ್ತೆ. ಮತ್ತು ಲಾಂಗರ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತಲೂ ಹೇಳ್ಬೋದು. ಅಂದರೆ ನಮ್ಮ ಆಯುಸ್ಸು ಹೆಚ್ಚಾಗುತ್ತೆ. ಎಸ್, ಯಾವಾಗ ನಾವು ಈ ಒಳ್ಳೆಯ ಕಾರ್ಯದಲ್ಲಿ ತೊಡಗ್ತೀವೋ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಡೋಪಮಿನ್ ರಿಲೀಸ್ ಆಗೋದ್ರಿಂದ. ಆದ್ದರಿಂದ ಜೀವಕೋಶಗಳು ಆರೋಗ್ಯವಂತವಾಗುತ್ತೆ. ಆ ಆರೋಗ್ಯವಂತಾದ ಜೀವಕೋಶಗಳಿಂದ ಅಂಗಾಂಶಗಳು, ಅಂಗಾಂಶಗಳಿಂದ ಅಂಗಾಂಗಗಳು, ಕೊನೆಗೆ ಇಡೀ ದೇಹ ಹೆಚ್ಚು ಆರೋಗ್ಯಕರವಾಗಿರುತ್ತೆ. ನಿಮ್ಮ ಆಯುಸ್ಸು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಕೊನೆಗೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಸಮುದಾಯ, ಒಂದು ಕಮ್ಯುನಿಟಿ ಅಂತ ಹೇಳ್ತೀವಿ, ಅದರ ಭಾಗಿಯಾಗಿರ್ತೀವಿ. ಒಂದು ಸೊಸೈಟಿನಲ್ಲಿ ಅದರ ಒಳ್ಳೆಯ ಒಂದು ಕಾರ್ಯ ಮಾಡ್ತಾ ಇರುವಾಗ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ಅದರಿಂದ ನಮಗೆ ಖುಷಿಯಾಗುತ್ತೆ, ಮನಸ್ಸಿಗೆ ಸಮಾಧಾನ ಆಗುತ್ತೆ ಮತ್ತು ಮುಖ್ಯವಾಗಿ ಸಾರ್ಥಕತೆಯ ಜೀವನವನ್ನು ಅಥವಾ ಅರ್ಥಪೂರ್ಣ ಜೀವನವನ್ನು ನಾವು ನಡೆಸ್ತೀವಿ. ಈ ಚಾಲೆಂಜ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನೀವು ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಿರೋ ಬಗ್ಗೆ ಅಪ್ಡೇಟ್ ಮಾಡಿ. ಮುಖ್ಯವಾಗಿ ನಿಮಗೆ ಇಷ್ಟ ಇರೋರು ಈ ಚಾಲೆಂಜ್ನ ತಗೋಬೇಕು ಅಂತ ನಿಮ್ಗನ್ಸಿದ್ರೆ ಅವರಿಗೆ ಶೇರ್ ಮಾಡಿ ಮತ್ತು ತಪ್ಪದೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, all the best.